ಸೆಪ್ಟೆಂಬರ್ 21 ಹಾಗೂ 22ರಂದು davanagere ಕಲಾಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ದೃಶ್ಯಕಲಾ ಮಹಾವಿದ್ಯಾಲಯ ಇವರ ಸಹಯೋಗದಲ್ಲಿ ಶಾಲೆಯ ಆವರಣದಲ್ಲಿ 60ನೇ ವರ್ಷದ ವಜ್ರ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಮಹೋತ್ಸವ ಸಮಿತಿ ಅಧ್ಯಕ್ಷ ಚೀಸು ಕೃಷ್ಣಶೆಟ್ಟಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 21ರಂದು ಬೆಳಗ್ಗೆ 9:30ಕ್ಕೆ ಜಾನಪದ ತಂಡಗಳೊಂದಿಗೆ ಮೆರವಣಿಗೆ ಶೋಭಾಯಾತ್ರೆ ನಡೆಯಲಿದ್ದು, 10:30ಕ್ಕೆ ತಮ್ಮ ಅಧ್ಯಕ್ಷತೆಯಲ್ಲಿ ಸ್ಮರಣ ಸಂಚಿಕೆ ಮತ್ತು ಕಲಾಕೃತಿಗಳ ಕ್ಯಾಟಲಾಗ್ ಬಿಡುಗಡೆ, ಕಲಶ ಪ್ರದರ್ಶನ ಉದ್ಘಾಟನೆ ನಡೆಯಲಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಸಂಸದೆ ಡಾಕ್ಟರ್ prabhamallikarjun, ವಿಶ್ವವಿದ್ಯಾಲಯ ಕುಲಪತಿ ಬಿಡಿ ಕುಂಬಾರ ಆಗಮಿಸಲಿದ್ದು, ಮಧ್ಯಾಹ್ನ 3 ಗಂಟೆಗೆ ಸದಸ್ಯರುಗಳಿಂದ ಕಾಲೇಜಿನ ಅನುಭವಗಳ ಮೆಲುಕು ಕಾರ್ಯಕ್ರಮ ಹಾಗೂ ಸಂಜೆ 4:30ಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸೆಪ್ಟೆಂಬರ್ 22ರಂದು ಬೆಳಗ್ಗೆ 9 ಗಂಟೆಗೆ ಶಾಲೆಯ ಆವರಣದಲ್ಲಿ 60 ಬ್ಯಾಚ್ಗಳ ಹಳೆಯ ವಿದ್ಯಾರ್ಥಿಗಳಿಂದ 60 ಸಸಿ ನೆಡುವ ಕಾರ್ಯಕ್ರಮ, 10 ಗಂಟೆಗೆ ಕಲಾ ಪ್ರಾತ್ಯಕ್ಷಿಕೆಗಳು, ಮಧ್ಯಾಹ್ನ 12ಕ್ಕೆ ದೃಶ್ಯ ಪ್ರಸ್ತುತಿ, 3ಕ್ಕೆ ಕಾಲೇಜಿನ ಅನುಭವಗಳ ನೆನಪು, ಸಂಜೆ 4:30ಕ್ಕೆ ಸಮಾರೋಪ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಹೋತ್ಸವ ಸಮಿತಿಯ ಗಣಪತಿ ಎಸ್ ಹೆಗಡೆ, ಮಹಾಂತೇಶ್ ಆರತಿ, ಸುರೇಶ್ ಎಸ್ ವಾಗ್ಮೊರೆ ಇದ್ದರು.
davanagere ಕಲಾಶಾಲೆಗೆ 60ನೇ ವರ್ಷ ಆಗ್ತಾಯಿದೆ. ಈ ಸಂದರ್ಭದಲ್ಲಿ ದಾಕಹವಿಸ ನಾವು ಸುಮಾರು 44 ವರ್ಷಗಳಿಂದ bengaluru ಇನಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾಯಿದ್ದೇವೆ. ರಾಜ್ಯಾದ್ಯಂತ ಅನೇಕ ಕಲಾ ಚಟುವಟಿಕೆಗಳನ್ನು ನಡ್ಸ್ಕೊಂಡು ಬರೋದ್ರ ಮೂಲಕ davanagere ಕಲಾಶಾಲೆಯ ಹಳೆಯ ವಿದ್ಯಾರ್ಥಿಗಳು ಸಂಘಟಿತರಾಗೋದಕ್ಕೆ ನಾವು ನೆರವಾಗ್ತಾ ಇದ್ದೇವೆ. ಈಗ ಈ ಕಲಾಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ನಾವು 50ನೇ ವರ್ಷದ ಸಂದರ್ಭದಲ್ಲಿ ರಜತ ಮಹೋತ್ಸವವನ್ನು, ಸುವರ್ಣ ಮಹೋತ್ಸವವನ್ನು ನಾವು ಮಾಡಿದ್ವಿ. ಈಗ 60ನೇ ವರ್ಷದ ಸಂಭ್ರಮ ಬಂದಿರೋದ್ರಿಂದ ಈ 60ನೇ ವರ್ಷದ ಸಂದರ್ಭದಲ್ಲಿ davanagere ಕಲಾಶಾಲೆಯಲ್ಲಿ 21 ಮತ್ತು 22ನೇ ತಾರೀಕು ನಾವು ಈ ವಜ್ರ ಮಹೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಹಾಗೂ ದೇಶದ ಬೇರೆ ಬೇರೆ ಕಡೆಗಳಿಂದ ಸುಮಾರು 500 ಜನ ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. 500 ಜನ ಹಳೆಯ ವಿದ್ಯಾರ್ಥಿಗಳು ರಾಜ್ಯ ಮತ್ತು ದೇಶದ ಬೇರೆ ಬೇರೆ ಕಡೆಗಳಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. 21 ಮತ್ತು 22 ಈ 2 ತಾರೀಕಿನ ದಿವಸ ಇದು ನಡೀತದೆ. ಈ ಕಾರ್ಯಕ್ರಮದಲ್ಲಿ ನಾವು ಆರಂಭದಲ್ಲಿ ಒಂದು ಶೋಭಾಯಾತ್ರೆಯ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭ ಮಾಡ್ತೇವೆ. ಬೆಳಿಗ್ಗೆ ಎಲ್ಲರೂ ಕೂಡ ಕಾಲೇಜಿನ ಮುಂಭಾಗದಲ್ಲಿ ಸೇರಿಕೊಂಡು ಅಲ್ಲಿಂದ BDT ಕಾಲೇಜುವರೆಗೆ ಶೋಭಾಯಾತ್ರೆ ಮಾಡ್ತೀವಿ. ಅದರಲ್ಲಿ ಜನಪದ ತಂಡಗಳಿರ್ತವೆ, ವಾದ್ಯಗಳಿರ್ತವೆ. ನಮ್ಮೆಲ್ಲ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಈಗಿನ ಪ್ರಸ್ತುತ ವಿದ್ಯಾರ್ಥಿಗಳು ಆ ಮೆರವಣಿಗೆಯಲ್ಲಿ ಇರ್ತಾರೆ. ಆ ಮೆರವಣಿಗೆಯನ್ನು ಮುಗಿಸ್ಕೊಂಡು ಮತ್ತು ವಾಪಸ್ ಹೋದ ನಂತರ ನಾವು ಅಲ್ಲಿ ಬಲೂನ್ಗಳನ್ನು ಉಡಾವಣೆ ಮಾಡೋದ್ರ ಮೂಲಕ ಒಂದು ರೀತಿ ಕಾರ್ಯಕ್ರಮಕ್ಕೆ ಮೆರುಗು ತರುವಂಥ ಕೆಲಸ ಮಾಡ್ತಾ ಇದ್ದೇವೆ.
ಈ ಶೋಭಾಯಾತ್ರೆಯ ನಂತರ ಬೆಳಗ್ಗೆ 11:30ಗೆ ಉದ್ಘಾಟನಾ ಸಮಾರಂಭ ಅಲ್ಲಿ ನಡೀತದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ನಾವು ಈ 60ನೇ ವರ್ಷಕ್ಕೋಸ್ಕರ ವಿಶೇಷವಾಗಿ ತಂದಿರುವಂಥ ಒಂದು ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡ್ತೇವೆ. ಇದೇ ಸಂದರ್ಭದಲ್ಲಿ ನಾವು ಹಳೆಯ ವಿದ್ಯಾರ್ಥಿಗಳು ಸುಮಾರು 40 ವಿದ್ಯಾರ್ಥಿಗಳು ಒಂದು ಕಲಾ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೇವೆ. ಆ ಕಲಾ ಪ್ರದರ್ಶನದ ಉದ್ಘಾಟನೆಯನ್ನು ಕೂಡ ಈ ಉದ್ಘಾಟನಾ ಸಮಾರಂಭದಲ್ಲಿ ಮಾಡ್ತೇವೆ. ತಮಗೆ ಈಗಾಗಲೇ ಕೊಟ್ಟಿರುವಂಥ ಪತ್ರಿಕೆಯಲ್ಲಿ ಇರುವ ಹಾಗೆ ಈ ಉದ್ಘಾಟನಾ ಸಮಾರಂಭದಲ್ಲಿ davanagere ಸಂಸದರಾದ ಶ್ರೀಮತಿ prabha mallikarjun ಅವರಿರ್ತಾರೆ. ಅವರ ಜೊತೆಗೆ davanagere ವಿಶ್ವವಿದ್ಯಾಲಯದ ಸನ್ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ BD ಕುಂಬಾರ ಅವರಿರ್ತಾರೆ. ಇದರ ಅಧ್ಯಕ್ಷತೆಯನ್ನು ನಾನು ವಹಿಸ್ತಾ ಇದ್ದೇನೆ.